Hi hello friends, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ಲಾಸ್ಟ್ ಡೇ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದು ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ ಅದರದ್ದು. ಸೊ ನಮ್ಮ ಮನೆ ಹೇಗಾಗಿದೆ ನೋಡಿ. ನಾನು ಇನ್ವಿಟೇಷನ್ ಕಾರ್ಡ್ ಕೊಟ್ಕೊಂಡು ಬರೋ ತನಕ ಪೇಂಟಿಂಗ್ ಎಲ್ಲ ಮಾಡಿಸಿದ್ರಿಂದ ಮನೆ ಫುಲ್ಲು ಗಲೀಜಾಗಿದೆ. ಎಲ್ಲ ಎಲ್ಲೆಲ್ಲಿ ಬೇಕಲ್ಲಲ್ಲಿದೆ. ಸೊ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಕ್ಲೀನಿಂಗ್ ಮುಗಿಸ್ಕೊಂಡು ನಂತರ ಇನ್ನೊಂದು 3-4 ಊರಿಗೆ ಇನ್ವಿಟೇಷನ್ ಕೊಡೋದಿದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ತೊಳಿತಾ ಇದ್ದೀನಿ ಉಜ್ಜಿ. ಟೈಲ್ಸಿಗೆ ನೀರು ಹಾಕಿ ತೊಳೆಯೋ ಅವಶ್ಯಕತೆ ಏನಿಲ್ಲ, ಬಟ್ ಪೇಂಟಿಂಗ್ ಮಾಡಿದ್ರಿಂದ ಎಲ್ಲ ಸ್ವಲ್ಪ ತುಂಬಾ ಗಲೀಜಾಗಿತ್ತು. ಹಾಗಾಗಿ ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿ ನೀರು ಹಾಕಿ ತೊಳಿತಾ ಇದ್ದೀನಿ. ಸೊ ಫುಲ್ ಕ್ಲೀನಿಂಗು ಅವತ್ತೆಲ್ಲ ಫುಲ್ ಟಯರ್ಡ್ ಆಗಿತ್ತು. ನೋಡಿ ಎಷ್ಟು ಗಲೀಜಿತ್ತಲ್ವ, ಎಲ್ಲನೂ ಎಲ್ಲ ಕಡೆ ಎತ್ತಾಕಿದ್ದೀನಿ. ಒಂದು ಆ್ಯಂಗಲ್ಗೆ ಒಂದು ರೇಂಜಿಗೆ ಇಷ್ಟರ ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ನೋಡಿ, ತುಂಬ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಐಟಮ್ಸ್ ಮದುವೆಗೆ ಅಂತ ಅಂದಾಗ ಐಟಮ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಫುಲ್ಲಾಗಿ ಕ್ಲೀನ್ ಮಾಡೋಕ್ಕಾಗಿಲ್ಲ. ಈ ಲೆವೆಲಿಗೆ ಕ್ಲೀನ್ ಮಾಡಿದ್ದೀನಿ. ಎಲ್ಲಿ ನೋಡಿದ್ರಲ್ಲಿ ಬಟ್ಟೆಗಳು, ಇನ್ವಿಟೇಷನ್ ಕಾರ್ಡ್ಸು ಅದೆಲ್ಲ ಕೈ ಕೈಗೆ ಸಿಗ್ತಾ ಇರುತ್ತೆ. ಅದ್ರ ಮಧ್ಯೆ ಇಷ್ಟರ ಮಟ್ಟಿಗೆ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಅಡುಗೆ ಮನೆ ಇಷ್ಟು, ಈ ಕಡೆ ಒಂದು ರೂಮ್ ಇದೆ, ಅಲ್ಲಿ ಫುಲ್ ಎಲ್ಲ ಖಾಲಿ ಮಾಡಿದ್ದೀನಿ. ಈ ರೇಂಜಿಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ನನಗಂತೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಮುಗಿಸ್ಕೊಂಡು ಬಂದಾಗಂತೂ ಹೆಂಗಪ್ಪ ಈ ಮನೆ ರೆಡಿ ಮಾಡೋದು ಅನ್ನಂಗೆ ಆಗ್ಬಿಟ್ಟಿತ್ತು. ಸೊ ಇಷ್ಟರ ಮಟ್ಟಿಗೆ ಎಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಮುಗಿಸ್ಕೊಂಡೆ. ಕ್ಲೀನಿಂಗ್ ಮುಗಿಸ್ಕೊಂಡು ನಾನು ಸ್ವಲ್ಪ ಮೂಗು ಚುಚ್ಚಿಸ್ಬೇಕಿತ್ತು.
ಅಂದರೆ ನಾನು ಮೂಗು ಚುಚ್ಚಿಸೇ ಇರಲಿಲ್ಲ ಅಂತ ಏನಲ್ಲ, ಚುಚ್ಚಿಸಿದ್ದೆ. ಬಟ್ ಅದು ಸ್ವಲ್ಪ ನೋವಾಗಿತ್ತು ಅಂತ ಹೇಳಿ ಹೋಲ್ ಮುಚ್ಚಿಸ್ಬಿಟ್ಟಿದ್ದೆ. ಹಾಗಾಗಿ ಶೋಭನ್ ಮದುವೆಲಿ ಕೂಡ ತಂದು ಕೊಟ್ಟಿದ್ಲು, ಬಟ್ ನನಗೆ ಅವಾಗ ಹಾಕ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಇವಾಗಲಾದರೂ ಮದುವೆ ಇದೆಯಲ್ವಾ, ಹೆಣ್ಮಕ್ಳಿಗೆ ಮೂಗುತಿ ಹಾಕ್ಕೊಂಡಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮೂಗು ಚುಚ್ಚಿಸ್ಕೊಳ್ಳೋಣ ಅಂತ ಹೇಳಿ ಚುಚ್ಚಿಸ್ಕೊಂಡೆ. ಸ್ವಲ್ಪ ನೋವಾಯಿತು. ಸೊ ಚುಚ್ಚಿಸ್ಕೊಂಡು ಮತ್ತೆ ರೆಡಿ ಆಗಿಬಿಟ್ಟು ಇನ್ನು ಒಂದು 2-3 ಊರಿತ್ತು ಇನ್ವಿಟೇಷನ್ ಕಾರ್ಡ್ ಕೊಡ್ಲಿಕ್ಕಂತ ಹೇಳಿ. ಸೊ ಹಂಗಾಗಿ ಅವತ್ತು ನಾವು ನಗರ ಸೈಡೆಲ್ಲ ಹೋದಾಗ ಒಂದು 2 ಊರು ಮಿಸ್ ಆಗಿತ್ತು. ಸೊ ಆ ಕಡೆ ಎಲ್ಲ ಇನ್ವಿಟೇಷನ್ ಕೊಟ್ಟು ಬರೋಣ ಅಂತ ಹೇಳಿ ಹೊರಟ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು. ಅವತ್ತು ನಾವು ಮನೆಯಿಂದ ಹೊರಡುವಾಗ ಕೂಡ ಮಳೆ ಸ್ವಲ್ಪ ಹನಿ ಆಗ್ತಾಯಿತ್ತು. ನಮ್ಮನೆಯವ್ರು ಹೆಂಗೋ ಹೆಲ್ಮೆಟ್ ಹಾಕ್ಕೊಂಡಿದ್ರು, ನಾನು ಸ್ವಲ್ಪ ಹಂಗೇನೆ ನೆನ್ಕೊಂಡು ಹೋದ್ವಿ. ಇನ್ನು ಒಂದು 2-3 ಊರಿತ್ತು, ಕೊಟ್ಬಿಟ್ಟು ಹಾಗೆ ನಾವು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರೋ ದೇವಸ್ಥಾನ ಕೂಡ ನೋಡಬೇಕಿತ್ತು, ಅಲ್ಲಿ ಹೋಗಿದ್ವಿ. ಸೊ ದೇವಸ್ಥಾನ ಎಲ್ಲ ನೋಡಿಕೊಂಡು ಇನ್ವಿಟೇಷನ್ ಕಾರ್ಡೆಲ್ಲ ಕೊಟ್ಬಿಟ್ಟು ಲಾಸ್ಟಿಗೆ ನನ್ನ ಕಸಿನ್ ಸಿಸ್ಟರ್ ಮನೆಗೆ ಬಂದ್ವಿ.
ಅನ್ಫಾರ್ಚುನೇಟ್ಲಿ ಅವಳು ಇರಲಿಲ್ಲ, ನಮ್ಮ ಅಕ್ಕ ಇರಲಿಲ್ಲ. ಸೊ ಮಗಳಿದ್ಲು. ಕಾಲೇಜ್ಗೆ ಹೋಗ್ತಿರೋ ಹುಡುಗಿ ಆದ್ರೂ ನನಗೆ ಖುಷಿ ಆಯಿತು. ಅವಳು ಕಾಫಿ ಮಾಡಿಕೊಟ್ಲು. ಮತ್ತು ಮನೆಗೆ ಹೋದವ್ರನ್ನ ಯಾವ ರೀತಿ ನೋಡ್ಕೋಬೇಕೋ ಆ ರೀತಿ ನೋಡಿಕೊಂಡ್ಲು. ಕೆಲವರೆಲ್ಲ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾಯಿದ್ರೆ ಅದೇ ಮಾಡ್ತಿರ್ತಾರೆ, ಬೇರೆ ಕಡೆ ಗಮನನೇ ಕೊಡಲ್ಲ. ಬಟ್ ಅವಳು ಹೋಗಿದ ತಕ್ಷಣ ಕಾಫಿ ಮಾಡಿಕೊಟ್ಲು, ಮತ್ತು ಬರುವಾಗ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಟ್ಲು. ಸೊ ಅಲ್ಲಿ ಮುಗಿಸ್ಕೊಂಡು ನಮ್ಗೆ ಅವತ್ತೇ ಒಂದು ಮದುವೆ ಕೂಡ ಇತ್ತು. ಆ ಮದುವೆ ಅಟೆಂಡ್ ಮಾಡಬೇಕಾಗಿತ್ತು. ಸೊ ನೈಟು 7:30, 8 ಓ ಕ್ಲಾಕ್ ಆಗಿತ್ತು ನಾವು ಚೌಟ್ರಿಗೆ ಬರೋ ಅಷ್ಟೊತ್ತಿಗೆ. ಆ ಕಡೆ ಎಲ್ಲ ಇನ್ವಿಟೇಷನ್ ಕೊಟ್ಕೊಂಡು ಸೊ ಚೌಟ್ರಿಗೆ ಬಂದ್ವಿ. ಚೌಟ್ರಿ ಫುಲ್ಲು ರಶ್ ಇತ್ತು. ಹುಡುಗ ಹುಡುಗಿಗೆ ಮುಯ್ ಕೊಟ್ಬಿಟ್ಟು, ಸರಿ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ನಾನು ಫುಲ್ ಟಯರ್ಡ್ ಆಗಿದ್ದೆ, ಹಾಗೆ ಹೋಗಿದ್ದೆ. ನಾವು ಊಟ ಮುಗಿಸ್ಕೊಂಡು ಬರೋ ತನಕ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ನಾವು ಇನ್ವಿಟೇಷನ್ ಕೊಡೋಕ್ಕೆ ಅಂತೇಳಿ ಅವ್ರಿಗೆ ಕಾಲ್ ಮಾಡಿದ್ವಿ. ಬಟ್ ಅವರು ಹೊರ್ಗಡೆ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನೇ ಬರ್ತೀನಿ ಚೌಟ್ರಿ ಹತ್ರ ಅಂತ ಹೇಳಿ ಅವರ ಚೌಟ್ರಿ ಹತ್ರ ಬಂದಿದ್ದರು. ಆ್ಯಕ್ಚುಲಿ 15 ಇಯರ್ಸ್ ಓಲ್ಡ್ ಫ್ರೆಂಡ್ ಅವರು ನಮಗೆ. ನಾನು ಅವಾಗ ಹೇಳಿದ್ದು ನೆನ್ಪಿಟ್ಕೊಂಡು ಅವರು ನನಗೋಸ್ಕರ ಚಾಕ್ಲೇಟ್ ತೊಗೊಬಂದಿದ್ರು, ಮತ್ತು ನಮ್ಮನೆ ಫೇವ್ರೇಟ್ ಕೂಡ ತಂದುಕೊಟ್ರು. ಸೊ ಅದೊಂದು ಖುಷಿ ಆಯಿತು. ಸೊ ಅಲ್ಲೊಂದು ವೀಡಿಯೋನ ಮಾಡ್ಕೊಂಡಿದ್ದೆ ನಾನು. ಅಲ್ಲಿಂದ ನಾವು ಮತ್ತೆ ಮಾರನೆಗೆ ನಮ್ಮ ಗಿರೀಶ್ ಅವ್ರ ಮನೆಗೆ ಬಂದ್ವಿ. ಅವ್ನಿಗೂ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಾಗಿತ್ತು. ಅಲ್ಲಿ ಕೂಡ ನನ್ನ ಕೋ ಸಿಸ್ಟರ್ ಜಯಶೀಲ ಇರಲಿಲ್ಲ. ಅವನೇ ಕಾಫಿ ಮಾಡಿ ಮತ್ತು ನಮ್ಗೆ ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿ ಕೊಟ್ಟ. ಸೊ ಅದಕ್ಕೋಸ್ಕರ ಅಲ್ಲೊಂದು ವೀಡಿಯೋ ಮಾಡಿಕೊಂಡೆ ನಾನು. ಸೊ ಕಾರ್ಡ್ ಕೊಡೋದೆಲ್ಲ ಇಲ್ಲಿಗೆ ಸ್ಟಾಪ್ ಮುಗ್ದಿದೆ. ಕಾರ್ಡ್ ಕೊಡೋ, ಇನ್ವಿಟೇಷನ್ ಕಾರ್ಡ್ ಕೊಡೋದೆಲ್ಲ ಸೊ ಸ್ಟಾಪ್ ಮಾಡಿದ್ವಿ. ಇನ್ನು ಅಕ್ಕಪಕ್ಕ ಊರಿದ್ದಿದೆ, ಅಲ್ಲೆಲ್ಲ ನನ್ನ ಹಸ್ಬೆಂಡ್ ಹೋಗ್ತಾರೆ, ನಾನೇನು ಹೋಗೋ ಅವಶ್ಯಕತೆ ಇಲ್ಲ ಅಲ್ಲೆಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗ್. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, thank you for watching, bye, take care, meet in the next video.